ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಗುರುಗಳಾಗಿ ಬಹಳ ಅತ್ಯುತ್ತಮವಾಗಿ ಇಡೀ ನಾಡಿನ ಗಮನ ಸೆಳೆಯುವ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಿದಂಥ ಲಿಂಗೈಕ್ಯ ಜಗದ್ಗುರು ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿಯವರ ಶ್ರದ್ಧಾಂಜಲಿ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ನಮ್ಮೆಲ್ಲರ ಒಲವಿನ ಗುರುಗಳು, ಶ್ರೀಮಠದ ಅತ್ಯಂತ ಶ್ರೀಮಠವನ್ನು ಇಡೀ ದೇಶ ವಿದೇಶದಲ್ಲಿ ಗಮನ ಸೆಳೆಯುವ ರೀತಿಯಲ್ಲಿ ಬೆಳೆಸಿ ಮತ್ತು ಅದಕ್ಕೊಂದು ಸಾಂಸ್ಕೃತಿಕ ಶಕ್ತಿಯನ್ನು ನೀಡಿದಂತಹ ಗುರುಗಳಾದಂತಹ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಪಾದಾರವಿಂದದಲ್ಲಿ ನನ್ನ ಭಕ್ತಿಪೂರ್ವಕವಾದಂತಹ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಲೋಕಸಭೆಯ ಸದಸ್ಯರು, ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಗೋವಿಂದ ಕಾರಜೋಳರವರೇ, ನಮ್ಮ ಚಿಕ್ಕಮಗಳೂರಿನ ನಮ್ಮ ಆತ್ಮೀಯ ಸ್ನೇಹಿತರು ಮತ್ತು ಅಲ್ಲಿನ ಶಾಸಕರು ಆದಂಥ ಶ್ರೀಮಂತ್ ತಮ್ಮಣ್ಣನವರೇ, ಮತ್ತೊಬ್ಬ ಆತ್ಮೀಯ ಗೆಳೆಯ ಮಾಜಿ ಶಾಸಕರು ಹೋರಾಟಗಾರರಾಗಿರ್ತಕ್ಕಂಥ ಕಡೂರು ಪ್ರಕಾಶ್ರವರೇ ಮತ್ತು ಶ್ರೀಮತಿಯವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ಶರಣಿಯರಿಗೆ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಇಂದಿನ ಗುರುಗಳು ಮಾಡಿದಂಥ ಸೇವೆ ಅದು ಯಾವಾಗಪ್ಪ ಅಂತಂದರೆ ಬ್ರಿಟಿಷರಿದ್ದಂಥ ಬ್ರಿಟಿಷರ ಆಳ್ವಿಕೆಯ ಸಂದರ್ಭ. ಆ ಸಂದರ್ಭದಲ್ಲಿ ಯಾವುದೇ ಸಮಾಜಗಳು ಕೂಡ ಒಂದು ಸಮಾಜ ಇನ್ನೊಂದು ಸಮಾಜವನ್ನು ನೋಡಿದರೆ ವೈರಿಗಳಂತೆ ಕಾಣ್ತಿದ್ದಂಥ ಕಾಲ. ಅಂಥ ಸಂದರ್ಭದಲ್ಲಿ ಈ ಒಂದು ಸಮಾಜವನ್ನು ಸದೃಢವನ್ನಾಗಿ ಮಾಡಬೇಕು ಅಂತಂದೇಳಿ ಶಿಕ್ಷಣ ಸಂಸ್ಥೆಗಳನ್ನು ತೆರೆಯೋದ್ರ ಮೂಲಕ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟರು. ಅಷ್ಟೇ ಅಲ್ಲ, ನಮಗೆ ಇತ್ತೀಚೆಗೆ ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೆನಪು ಬರ್ತಾ ಇದೆ. ಅವರು ಶಿಕ್ಷಣ ಸಂಘಟನೆ ಹೋರಾಟ ಮಾಡ್ರಿ ಅಂತ ಹೇಳಿದರು. ಇವರು ಬ್ರಿಟಿಷ್ನರ ವಿರುದ್ಧವೇ ಹೋರಾಟ ಮಾಡಿ ಶಿಕ್ಷಣ ವಂಚಿತ ಸಮುದಾಯಗಳಿಗೆ ಶಿಕ್ಷಣ ಕೊಟ್ಟು ಹೋರಾಟದ ಗುಣಗಳನ್ನು ಬೆಳೆಸಿದರು.
ಈ ಸಮಾಜವನ್ನ ಸಂಘಟಿತರನ್ನಾಗಿ ಮಾಡಿದರು. ಅವರು ರಾಜಕೀಯವನ್ನು ಕೂಡ ಮಾಡ್ತಾ ಇದ್ರು ಗುರುಗಳು. ಅನೇಕ ದೊಡ್ಡ ದೊಡ್ಡ ರಾಜಕಾರಣಿಗಳ ವಿರುದ್ಧ ಸಿಡಿದೆದ್ದೇಳ್ತಾ ಇದ್ರು. ನಿಜಲಿಂಗಪ್ಪ ಮುಖ್ಯಮಂತ್ರಿಗಳು ಈ ಮಠಕ್ಕೇನೋ ಸಿರಿಗೆರೆಗೇನೋ ತುಂಡುಗಂದಾಯ ಹಾಕ್ಬಿಟ್ಟಿದ್ರಂತೆ. ಆ ಸಂದರ್ಭದಲ್ಲಿ ಅವರ ವಿರುದ್ಧನೂ ಕೂಡ ಹೋರಾಟವನ್ನ ಮಾಡಿದಂಥವ್ರು. ಅನೇಕ ರಾಜಕಾರಣಿಗಳನ್ನ ತಯಾರು ಮಾಡಿ ವಿಧಾನಸಭೆಗೆ ಕಳಿಸಿದಂಥ ಮಹನೀಯರವರು. ಅವರು ಕೇವಲ ಬರೇ ಶಿಕ್ಷಣಕ್ಕೆ ಮಾತ್ರ ಅಲ್ಲ, ಅವರು ಅಲ್ಲಿ ಎಷ್ಟು ವಿದ್ಯುತ್ ಇದೆ ಅನ್ನೋದನ್ನ ಅವರು ಕಲೆಯಲ್ಲಿ, ಸಾಹಿತ್ಯದಲ್ಲಿ, ಸಂಗೀತದಲ್ಲಿ ಮತ್ತು ಶಿಕ್ಷಣದಲ್ಲಿ ಅಪಾರವಾದಂಥ ಜ್ಞಾನ ಹೊಂದಿದಂಥ ಸ್ವಾಮೀಜಿಗಳು. ಅವರು ಮಾಡಿದಂಥ ಒಂದು ಕೆಲಸ, ಪುಣ್ಯದ ಕಾರ್ಯಗಳನ್ನು ಇವತ್ತು ನೆರವೇರಿಸುತ್ತಾ ಅವರಿಗೆ ಕೀರ್ತಿ ತರುವಂಥ ಕೆಲಸವನ್ನ ಈ ಮಠವನ್ನ ಅತ್ಯಂತ ಸಾಂಸ್ಕೃತಿಕ ಶ್ರೀಮಂತ ಮಠವನ್ನಾಗಿ ರೂಪಿಸಿದಂತಹ ಕೀರ್ತಿ ಇಂದಿನ ಜಗದ್ಗುರುಗಳಾದಂಥ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ಸಲ್ಲುತ್ತದೆ. ಸ್ವಾಮೀಜಿಯವರು ಇವತ್ತು ಅವರು ಏನಾದರೂ ಒಂದು ಸರ್ಕಾರದಲ್ಲಿ ಯಾವುದೇ ಮುಖ್ಯಮಂತ್ರಿಗಳಿಗೆ ಹೇಳಿದ್ನಿ ಅಂದ್ರೆ ಬಹಳ ಗೌರವದಿಂದ ಎಲ್ಲ ಪಾರ್ಟಿಯ ಮುಖ್ಯಮಂತ್ರಿಗಳು ಕೂಡ ಗೌರವಿಸ್ತಾರೆ. ಕಾರಣ ಏನಂದ್ರೆ ಅವರಿರ್ತಕ್ಕಂಥ ಜನಪರವಾಗಿರ್ತಕ್ಕಂಥ ಕಾಳಜಿ, ರೈತರ ಪರವಾಗಿರ್ತಕ್ಕಂಥ ಕಾಳಜಿ, ನಾಡಿನ ಬಗ್ಗೆ ಇರ್ತಕ್ಕಂಥ ಕಾಳಜಿ, ಅವರಲ್ಲಿರ್ತಕ್ಕಂಥ ವಿದ್ಯುತ್ತನ್ನ, ಅವರ ಪಾಂಡಿತ್ಯವನ್ನ, ಅವರ ಸುಸಂಸ್ಕೃತವಾಗಿರ್ತಕ್ಕಂಥ ಉಪನ್ಯಾಸವನ್ನ ಕೇಳಿದಂಥ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಅವರ ಪರವಾಗಿ ಅವರ ಶಿಷ್ಯರಾಗಿ ಪರಿವರ್ತನೆ ಆಗ್ತಾರೆ. ಇವತ್ತು ಇಂದಿನ ಮುಖ್ಯಮಂತ್ರಿಗಳು ಎಲ್ಲರ ಗಮನವನ್ನು ಸೆಳೆದು ಇಡೀ ರಾಷ್ಟ್ರದಲ್ಲಿ ಯಾವುದೇ ಒಂದು ನೀರಾವರಿ ಯೋಜನೆ, ಜಗಳೂರು ಇರ್ಬೋದು ಮತ್ತು ನಮ್ಮ ಭರಮಸಾಗರದ ಯೋಜನೆಗಳು ಏನಿದ್ದಾವೆ, ಇಲ್ಲೊಂದು 40-46 ಕೆರೆಗಳು, ಅಲ್ಲಿ ಒಂದು 50 ಕೆರೆಗಳು ನೀರು ತುಂಬಿಸುವಂಥ ಒಂದು ಯೋಜನೆ. ಆ ಯೋಜನೆ ಇಲ್ಲಿ ನಮ್ಮ ಇದರಲ್ಲಿ ಇರ್ತಕ್ಕಂಥದ್ದು 56 ಕಿಲೋಮೀಟರ್ ಬರುತ್ತೆ. 5 ಅಡಿ ಎತ್ತರದಲ್ಲಿ ಬರ್ತಕ್ಕಂಥ ಪೈಪ್ಲೈನು, ಯಾವ ಟೆಂಡರ್ಗಳು, ಯಾವುದೇ ಒಂದು ಯೋಜನೆಗಳು ಎಷ್ಟು ನಿಗದಿಪಡಿಸಿದಂಥ ಅವಧಿಯಲ್ಲೇ ಕಾರ್ಯರೂಪಕ್ಕೆ ಬಂದಿರತಕ್ಕಂಥ ಉದಾಹರಣೆ ಇಡೀ ರಾಷ್ಟ್ರದಲ್ಲಿ ಸಿಗಲ್ಲ. ವಿಶೇಷವಾದಂಥ ಆಸಕ್ತಿಯನ್ನ ಜಗದ್ಗುರುಗಳವರು ವಹಿಸಿ ಆ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರೋದ್ರ ಮೂಲಕ ಅವಧಿ ಒಳಗಾಗಿ ಎಲ್ಲ ಕೆರೆಗಳಿಗೂ ನೀರು ತುಂಬಿಸಿದಂಥ ಕೀರ್ತಿ ನಮ್ಮ ಗುರುಗಳಿಗೆ ಇವತ್ತು ಸಲ್ತದೆ. ಅಂತ ಒಂದು ಪುಣ್ಯದ ಕೆಲಸವನ್ನು ಮಾಡಿರ್ತಕ್ಕಂಥ ಗುರುಗಳನ್ನ ನಾವೆಲ್ಲರೂ ಆಧುನಿಕ ಭಗೀರಥ ಅಂತಂದೇಳಿ ಪ್ರೀತಿ ಗೌರವದಿಂದ ಪೂಜ್ಯ ಭಾವನೆಯಿಂದ ಇವತ್ತು ನಾವು ಕರಿತಾ ಇದ್ದೇವೆ. ಅವರು ಇನ್ನೂ ನಮ್ಮ ಜಯದೇವಪ್ಪನವ್ರು ಹೇಳ್ತಾ ಇದ್ರು, ಇಲ್ಲೆಲ್ಲ ಪ್ರತಿ ವರ್ಷನೂ ಹೇಳ್ತಾ ಇದ್ರು, ಸಿರಿಗೆರೆ ಮಠ ಅಂದ್ರೆ ದುಗ್ಗಣಿ ಮಠ ಅಂತಂದು ಹೇಳ್ತಿದ್ರು. ಇವತ್ತು ಈ ಮಠ ಏನಿದೆಯಲ್ಲ, ನಾಡಿನ ಯಾವುದೇ ಮಠಕ್ಕೂ ಕೂಡ ಸ್ಪರ್ಧೆ ಅಂತಂದು ಹೇಳಲ್ಲ, ಎಲ್ಲ ಮಠಗಳನ್ನು ಕೂಡ ಮೀರಿಸುವಂತ ಎಲ್ಲ ಶಕ್ತಿ ಈ ಮಠಕ್ಕೆ ಬಂದಿರತಕ್ಕಂಥದ್ದು ಇಬ್ಬರು ಜಗದ್ಗುರುಗಳವರ ಶ್ರಮ ಮತ್ತು ಅವರ ಇಚ್ಛಾಶಕ್ತಿ. ಅವರು ಏನು ಬಿತ್ತಿದಾರಲ್ಲ ಈ ಶಿಕ್ಷಣದ ಬೀಜ, ಅವೆಲ್ಲವೂ ಕೂಡ ಇವತ್ತು ಹೇಳ್ತಾ ಇದ್ದಾವೆ ನಮ್ಮ ಗುರುಗಳು ನಮ್ಮ ಗುರುಗಳು ಅಂತಂದೇಳಿ. ನಮ್ಮ ತಮ್ಮಣ್ಣವರು ಹೇಳ್ತಾ ಇದ್ರು, ದೇಶ ವಿದೇಶದಲ್ಲೂ ಕೂಡ ಅಪಾರ ಸಂಖ್ಯೆಯಲ್ಲಿ ಭಕ್ತರನ್ನ ಹೊಂದಿರತಕ್ಕಂಥವ್ರು ಗುರುಗಳು ಯಾರಾದ್ರೂ ಇದ್ರೆ ನಮ್ಮ ಗುರುಗಳು ಡಾಕ್ಟರ್ ಸ್ವಾಮೀಜಿಯವರು ಅಂತಕ್ಕಂಥ ಹೆಮ್ಮೆಯ ವಿಷಯವನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಗುರುಗಳು ಈಗಲೂ ಕೂಡ 25 ವರ್ಷದ ಯುವಕರಂತೆ ಕಾರ್ಯವನ್ನು ನಿರ್ವಹಿಸ್ತಾರೆ. ನಮಗೆ ಆಗಲ್ಲ. ಆ ನ್ಯಾಯ ಪಂಚಾಯತಿಯಲ್ಲಿ ಕುಳಿತುಕೊಳ್ತಾರೆ. ಬೆಳಗಿನಿಂದ 11 ಗಂಟೆವರೆಗೂ ಸಾವಿರಾರು ಜನರ ನೋವುಗಳನ್ನು ಆಲಿಸಿ ಆ ನೋವುಗಳಿಗೆ ಪರಿಹಾರ ಕೊಡ್ತಕ್ಕಂಥ ಕಾರ್ಯ ಮಾಡ್ತಿರೋ ಸಂದರ್ಭದಲ್ಲಿ ನಾವು ನೋಡಿದರೆ ನಮಗೆ ಹೆದರಿಕೆ ಆಗುತ್ತೆ. ಅಷ್ಟೊಂದು ತಾಳ್ಮೆಯಿಂದ, ಅಷ್ಟೊಂದು ಶ್ರದ್ಧೆಯಿಂದ ಅವರ ನೋವುಗಳನ್ನ, ಅವರ ದುಃಖ ದುಮ್ಮಾನಗಳನ್ನ ನೊಂದಿರ್ತಕ್ಕಂಥವ್ರನ್ನ ಸಂತೈಸಿಸಿ ಅವರ ಕಣ್ಣೀರು ಒರೆಸ್ತಕ್ಕಂಥ ತಾಯ್ತನ ಅವರಲ್ಲಿರೋದ್ರಿಂದ ಅವರು ಇನ್ನೂ ಕೂಡ ಎಳೆ ವಯಸ್ಸಿನ ಸ್ವಾಮೀಜಿಯವರಾಗಿ ನಮ್ಮಲ್ಲಿ ಇದ್ದಾರೆ. ಅವರ ಒಂದು ಮಾರ್ಗದರ್ಶನ ಈ ನಾಡಿಗೆ ಬೇಕು, ಈ ಸಮಾಜಕ್ಕೆ ಬೇಕು, ನಮ್ಮಂಥ ಶೋಷಿತ ಸಮುದಾಯಗಳಿಗೂ ಕೂಡ ಬೇಕು ಎಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಒತ್ತಿ ಒತ್ತಿ ನಾನು ಹೇಳ್ತಾ, ಪರಮ ಪೂಜ್ಯರಿಗೆ ನಾವು ಮುಂಚಿನಿಂದಲೂ ಕೂಡ ನಾನು ಸೋಲ್ಲಿ ಗೆಲ್ಲಿ ಗುರುಗಳ ಒಂದು ಸಮ್ಮುಖದಲ್ಲಿ ಮತ್ತು ಮಠದ ಆಶ್ರಯದಲ್ಲಿ ಮಠದ ಸ್ವಾಮೀಜಿಯವರು ಹೇಳಿದಂತೆ ನಾನು ಕೇಳ್ಕೊಂಬಂದೇನೆ. 94ರಿಂದ 94ರಲ್ಲಿ ಒಂದು ಏನೋ ಪ್ರಯೋಗ ಮಾಡಿದ್ರು. ಆ ಸಂದರ್ಭದಲ್ಲಿ ನನ್ನ ಬಗ್ಗೆ ಅನೇಕ ಜನರು ಆರೋಪ ಮಾಡಿದರು, ಆಂಜನೇಯ ಒಬ್ಬ ಗೂಂಡ ಸ್ವಾಮೀಜಿ, ಅವನು ಯಾಕೆ ಬೆಂಬಲ ಮಾಡ್ತಿದ್ದೀವಿ ಅಂತ ಹೇಳಿದರು. ನಾವು ಬಡವರ ಪರವಾಗಿ ಹೋರಾಟ ಮಾಡಿದರೆ, ರೈತರ ಪರವಾಗಿ ಹೋರಾಟ ಮಾಡಿದರೆ, ನಿಷ್ಠೂರವಾಗಿ ನಾವೇನಾದರೂ ಧ್ವನಿ ಎತ್ತಿದ್ರೆ ನಮ್ಮನ್ನು ಆ ರೀತಿ ಕಾಣ್ತಾರೆ. ಅದಕ್ಕೆ ನಾವೇನು ಕೇರ್ ಮಾಡಲ್ಲ. ನಾವು ಯಾವಾಗಲೂ ಕೂಡ ನ್ಯಾಯ ಪರವಾಗಿ, ರೈತರ ಪರವಾಗಿ, ಜನರ ನೋವನ್ನ ನಿವಾರಣೆ ಮಾಡಿದವರ ಪರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಅವ್ರು ನೋಡಿದ್ದಾರೆ. ಎಲ್ಲೂ ಕೂಡ ನಾವು ಗೂಂಡಾಗಳ ರೀತಿಯಲ್ಲಿ ಅವ್ರಿಗೆ ಕಂಡಿಲ್ಲ, ಸಭ್ಯಸ್ಥರಾಗೆ ನಾವು ಕಂಡಿದ್ದೇವೆ. ನಾನು 5 ವರ್ಷಗಳ ಕಾಲ 13ರಿಂದ 18ರವರೆಗೂ ಮಂತ್ರಿ ಕೂಡ ಆಗಿದ್ದೆ. ಸಾಕಷ್ಟು ಇಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿದ್ದೇನೆ ಅವರ ಆಶೀರ್ವಾದದಿಂದ. ಮೊನ್ನೆ ನಾವು ಗೆಲ್ಲಬೇಕಾಯ್ತು, ಸ್ವಲ್ಪ ಓಟ್ನಲ್ಲಿ ಸೋತಿದ್ದೀನಿ. ಸೋತ್ರೂ ಕೂಡ ನಾನೇನು ಸೋಲಿಗೆ ಹೆದರವನಲ್ಲ. ನಮ್ಮದೇ ಆದಂಥ ತತ್ವ ಸಿದ್ಧಾಂತ ಮತ್ತು ನಾವು ನಂಬಿರ್ತಕ್ಕಂಥ ಬಸವವಾದಿ ಮತ್ತು ನಮ್ಮ ವಿಶ್ವಬಂಧು ಮರಳಿಸಿದ್ದರ ತತ್ವ ಸಿದ್ಧಾಂತದ ನಂಬಿಕೆ ಇಟ್ಕೊಂಡು ಬಡವರ ಪರವಾಗಿ ಸದಾ ನಾವು ದುಡಿತೇವೆ, ಇಂಥ ಗುರುಗಳ ಮಾರ್ಗದರ್ಶನದಲ್ಲಿ ಮುಂದರಿತೇನೆ ಅಂತಕ್ಕಂಥ ಮಾತನ್ನು ಹೇಳಿ ಪರಮ ಪೂಜ್ಯರು ಇವತ್ತು ನನ್ನನ್ನು ಕೂಡ ಕರೆದು ಹಿರಿಯ ಜಗದ್ಗುರುಗಳ ಬಗ್ಗೆ ಗುಣಗಾನ ಮಾಡುವಂಥ ಮತ್ತು ಮಠದ ಇತಿಹಾಸ, ಮಠದ ಪರಂಪರೆ, ಮಠ ಹೊಂದಿರತಕ್ಕಂಥ ವಿಶಾಲತೆ, ಎಲ್ಲ ಸರ್ವ ಧರ್ಮಗಳನ್ನು ಸರ್ವ ಸಮುದಾಯಗಳನ್ನು ಎಲ್ಲಾದರೂ ಗೌರವಿಸುವಂಥ ಒಂದು ಮಠ ಅದು ಯಾವುದಾದ್ರೂ ಇದ್ದರೆ ಅದು ನಮ್ಮ ಸಿರಿಗೆರೆ ಮಠ ಅಂತಕ್ಕಂಥ ಹೆಮ್ಮೆಯ ಮಾತನ್ನು ಹೇಳಿ ಪರಮ ಪೂಜ್ಯ ಲಿಂಗೈಕ್ಯ ಶಿವಕುಮಾರ ಮಹಾಸ್ವಾಮೀಜಿಯವರಿಗೆ ನನ್ನ ಭಕ್ತಿಪೂರ್ವಕವಾದಂಥ ನಮನಗಳನ್ನು, ನುಡಿ ನಮನಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶಿವಕುಮಾರ ಸ್ವಾಮೀಜಿ.